ಹಳ್ಳಿಯೊಂದರಲ್ಲಿ ಜನಿಸಿದ ಕೂಲಿಯವನ ಮಗ, ತರಕಾರಿ ಮಾರುವ ತಾಯಿ. ಆದರೆ ಕನಸು ದೊಡ್ಡದು, ದೇಶಕ್ಕೆ ಸೇವೆ ಮಾಡುವ I P S ಅಧಿಕಾರಿಯಾಗುವುದು. ಇದು ಶರತ್ ಕಾಂಬ್ಳೆ ಎಂಬ ಯುವಕನ ಅದ್ಭುತ ಜೀವನ ಪಯಣ. ಹತ್ತೊಂಬತ್ತು ನೂರ ತೊಂಬತ್ಮೂರು ಸೆಪ್ಟೆಂಬರ್ ಮೂವತ್ತರಂದು ಮಹಾರಾಷ್ಟ್ರದ ಸೊಲ್ಲಾಪುರ ಜಿಲ್ಲೆಯ ಶಬೀರ್ ತಾಲೂಕಿನ ತಾಟ್ವಾಳೆ ಗ್ರಾಮದಲ್ಲಿ ಶರತ್ ಕಾಂಬ್ಳೆ ಜನಿಸಿದರು. ಅವರು ಸರ್ಕಾರಿ ಶಾಲೆಯಲ್ಲಿ ಹತ್ತನೆಯ ತರಗತಿಯವರೆಗೂ ಓದಿದರು. ಹನ್ನೊಂದನೆಯ ತರಗತಿ ಮತ್ತು ಹನ್ನೆರಡನೇ ತರಗತಿಯನ್ನು ಹನ್ನೆರಡು ಕಿಲೋಮೀಟರ್ ದೂರದ ಶಾಲೆಗೆ ನಡೆದುಕೊಂಡು ಹೋಗುತ್ತಾ ಪೂರೈಸಿದರು. ಈ ಕಷ್ಟದ ಮಧ್ಯೆಯೂ ಅವರ ಕನಸು ಏನಾದರೂ ದೊಡ್ಡದಾಗಿ ಸಾಧಿಸಬೇಕು ಎಂದು. ಪದವಿಯ ನಂತರ ಶರತ್ ಅವರು ಸಾಂಗ್ಲಿಯಲ್ಲಿ ಬಿ ಟೆಕ್ ಓದಿದರು. ಬಳಿಕ ಅವರು ಇಂಜಿನಿಯರ್ ಆಗಿ ಕೆಲಸಕ್ಕೆ ಸೇರಿಕೊಂಡರು. ಆದರೆ ಅವರ ಮನಸ್ಸಿನೊಳಗೆ ಒಂದೇ ಗುರಿ, ದೇಶ ಸೇವೆ. ಆದ್ದರಿಂದ ಅವರು ನೌಕರಿಯನ್ನು ಬಿಟ್ಟು ಯು ಪಿ ಎಸ್ ಸಿ ತಯಾರಿ ಪ್ರಾರಂಭಿಸಿದರು. ಅವರ ತಾಯಿ ತರಕಾರಿ ಮಾರುತ್ತಿದ್ದರೆ ತಂದೆ ಗೋಪಿನಾಥ್ ಕೂಲಿ ಕೆಲಸ ಮಾಡುತ್ತಿದ್ದರು. ಕುಟುಂಬದ ಆರ್ಥಿಕ ಸ್ಥಿತಿ ದುರ್ಬಲವಾಗಿದ್ದರೂ ಶರತ್ ಕಾಂಬ್ಳೆ ಕುಗ್ಗಲಿಲ್ಲ. ಅವರು ತಮ್ಮ ಕುಟುಂಬದ ಸ್ಥಿತಿಯನ್ನು ಬದಲಿಸಲು ಪ್ರಯತ್ನಿಸಿದರು. ಯು ಪಿ ಎಸ್ ಸಿಗೆ ತಯಾರಿ ಮಾಡಲು ಪಾಟ್ನಾ ಮತ್ತು ದೆಹಲಿಗೆ ತೆರಳಿ ಅಲ್ಲಿ ಹೋರಾಟವನ್ನು ಮುಂದುವರಿಸಿದರು. ಮೊದಲ ಪ್ರಯತ್ನದಲ್ಲೇ ವಿಫಲರಾದರು. ಆದರೂ ಹಿಂಜರಿಯದೆ ಮತ್ತೆ ಪ್ರಯತ್ನಿಸಿದರು. ಅವರ ಧೈರ್ಯ, ತ್ಯಾಗ ಮತ್ತು ಶ್ರಮದಿಂದ ಅವರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಯು ಪಿ ಎಸ್ ಸಿಯಲ್ಲಿ ಯಶಸ್ವಿಯಾಗಿ ಉತ್ತೀರ್ಣರಾಗಿ ಭಾರತದ ಎಂಟನೆಯ ಶ್ರೇಯಾಂಕ ಪಡೆದುಕೊಂಡರು. ಅವರ ಈ ಸಾಧನೆ ಸಾವಿರಾರು ಯುವಕರಿಗೆ ಮಾದರಿಯಾಯಿತು. ಎರಡು ಸಾವಿರದ ಇಪ್ಪತ್ತರಲ್ಲಿ ಅವರು ಭಾರತೀಯ ಪೊಲೀಸ್ ಸೇವೆಯಲ್ಲಿ I P S ಆಯ್ಕೆಗೊಂಡರು. ನಂತರ ಅವರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಯು ಪಿ ಎಸ್ ಸಿಯಲ್ಲಿ ಮತ್ತೆ ನೂರ ಇಪ್ಪತ್ತೇಳನೇ ರ್ಯಾಂಕ್ ಪಡೆದುಕೊಂಡು ದೇಶ ಸೇವೆಯಲ್ಲಿ ಪಾದಾರ್ಪಣೆಯನ್ನು ಮಾಡಿದರು. ಇಂದು ಅವರು ಅನೇಕ ಯುವಕರಿಗೆ ಪ್ರೇರಣೆ. ಅವರ ಜೀವನ ಹೇಳುತ್ತದೆ, ಹಣವಿಲ್ಲದಿದ್ದರೂ ಕನಸು ದೊಡ್ಡದಾಗಿರಲಿ, ಶ್ರಮದಿಂದ ಎಲ್ಲವೂ ಸಾಧ್ಯ. ನಿಮಗೂ ಈ ಕತೆ ಪ್ರೇರಣೆಯಾದರೆ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಮತ್ತು ಇಂತಹ ಇನ್ನಷ್ಟು ಪ್ರೇರಣಾದಾಯಕ ಕಥೆಗಳಿಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೆನಪಿರಲಿ, ಕಷ್ಟಪಡುವವನಿಗೆ ಯಶಸ್ಸು ತಪ್ಪದೇ ಸಿಗುತ್ತದೆ.